ಜೇವರ್ಗಿ ಮತಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು ಹಾಗೂ ಜೆಡಿಎಸ್ ರಾಜ್ಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳರವರ ನೇತೃತ್ವದಲ್ಲಿ ಇಂದು ಜೇವರ್ಗಿ ಪಟ್ಟಣದಲ್ಲಿ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನಿಂದ ಚುನಾವಣೆಯ ನಾಮಪತ್ರವನ್ನು ಅಭ್ಯರ್ಥಿಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರುಗಳಾದ ರಮೇಶ್ ಕುಲಕರ್ಣಿ ವಕೀಲರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ದಂಡಪ್ಪ ಸಾವು ಕುಳಗೇರಿ, ಸಾಯಿಬಣ್ಣ ದೊಡ್ಮನಿ, ಶಿವಾನಂದ ದ್ಯಾಮಗೊಂಡ್, ಬಸವರಾಜಗೌಡ ಮಾಲಿ ಪಾಟೀಲ್ ಅರಳಗುಂಡಗಿ ಮತ್ತು ಬಸವರಾಜ ಮುಕ್ಕಣ್ಣಿ, ಪ್ರೇಮನಗೌಡ ಕೆಲ್ಲೂರ್, ನಾನಗೌಡ ಅಲ್ಲಾಪುರ್, ಸಿದ್ದಣ್ಣ ಹೂಗಾರ್, ದೇವೇಂದ್ರಪ್ಪಗೌಡ ಮಾಗಣಗೇರಿ ಮತ್ತು ಗುರುಲಿಂಗಪ್ಪಗೌಡ ಪೊಲೀಸ್ ಪಾಟೀಲ್ ಮತ್ತು ಸಂಗನಗೌಡ ಹಾಲ್ಗಡ್ಲ ಮತ್ತು ಬಸನಗೌಡ ಕೆಲ್ಲೂರ್, ರಾಮನಗೌಡ ಹಾಲ್ಗಡ್ಲ ಮತ್ತು ಶರಣಗೌಡ ಬಿರಾದಾರ್ ಯಲಗೋಡ್, ಬಸವರಾಜ್ ಹುಗಿ, ಅಮೃತಗೌಡ ಕೊಳಕೂರು, ಶಿವಪುತ್ರ ಆಡೇನ, ಭೀಮರಾಯ್ ಜನಿವಾರ್ ಸೇರಿದಂತೆ ಮತ್ತಿತರರು. ಒಂದು ಸಂದರ್ಭದಲ್ಲಿ ಗೊಳಲಪ್ಪ ಕಡಿ, ರೌಫ್ ಹೌಲ್ದಾರ, ಅಮೀರ ಪಟೇಲ್ ಚಿಂಚೋಳಿ, ಅರುಣ್ ರೆಡ್ಡಿ ಶಿವಪುರ, ರವೀಂದ್ರ ಪಡಶೆಟ್ಟಿ ಹಾಗೂ ಕಾರ್ಯಕರ್ತರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಶಂಕರಗೌಡ್ ಹಚಡಾಲ್.
ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ.